ಅಮೆರಿಕದಲ್ಲಿ ವಿದೇಶಿ ವಿದ್ಯಾರ್ಥಿಗಳಿಗೆ ಢವ ಢವ! ಪ್ರವಾಸ ಕ್ಯಾನ್ಸಲ್, ಕ್ಯಾಂಪಸ್ನಲ್ಲೇ ಹಾಲ್ಟ್. ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತೂರು. ಅಲ್ಲಿದೆ ನಮ್ಮನೆ, ಇಲ್ಲಿರುವೆ ಸುಮ್ಮನೆ ಅಂದ್ಕೊಂಡು ಅಮೆರಿಕದಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳು ಏನಾದ್ರೂ ಈಗ ಅಮೆರಿಕ ಬಿಟ್ಟು ಆಚೆ ಬಂದ್ರು ಕೆಟ್ಟರು. ಮತ್ತೆ ಅವರು ಯೂನಿವರ್ಸಿಟಿಗಳಿಗೆ ವಾಪಸ್ಸಾಗೋಕೆ ಭಗೀರಥ ಯತ್ನ ನಡೆಸಬೇಕಾದಂತಹ ಪರಿಸ್ಥಿತಿ ಸೃಷ್ಟಿಯಾಗಬಹುದು. ಅವರಿಗೆ ಅಮೆರಿಕಕ್ಕೆ ಬಂದ್ರೆ ಎಂಟ್ರಿನೇ ಸಿಗದೆ ಹೋಗ್ಬೋದು. ಇದೇನೋ ಸುಮ್ಮನೆ ಹೆದರಿಸೋಕೆ ಆಡ್ತಿರೋ ಮಾತಲ್ಲ. ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿನ ಇತ್ತೀಚಿನ ಬೆಳವಣಿಗೆಗಳು ಗಮನಿಸಿದ್ರೆ ಇಂತಹ ಸನ್ನಿವೇಶ ಎದುರಾದ್ರೂ ಆಶ್ಚರ್ಯ ಇಲ್ಲ. ಅದಕ್ಕೆ ಅಮೆರಿಕದಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳು ಯಾವ ಹಬ್ಬಕ್ಕೂ ಊರಿಗೆ ಬರಲ್ಲ. ಇಲ್ಲಿನ ಕ್ಯಾಂಪಸ್ ಬಿಟ್ಟು ಎಲ್ಲಿಗೂ ಹೋಗದೇ ಇರುವ ನಿರ್ಧಾರಕ್ಕೆ ಬರ್ತಿದ್ದಾರೆ. ಅಮೆರಿಕದಲ್ಲಿರುವ ನೂರಾರು ಮಂದಿ ವಿದೇಶಿ ವಿದ್ಯಾರ್ಥಿಗಳಿಗೆ ವಿದೇಶಾಂಗ ಸಚಿವಾಲಯದಿಂದ ಇಮೇಲ್ ಬಂದಿದೆ. ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವ ಪೋಸ್ಟ್ಗಳು ಅಥವಾ ಕಾಲೇಜು ಕ್ಯಾಂಪಸ್ಗಳ ಹೋರಾಟಗಳಲ್ಲಿನ ದೇಶಗಳ ವಿರೋಧ ಚಟುವಟಿಕೆ ಇರೋದು ಕಂಡು ಬಂದಿದ್ರೆ ಅಂತಹ ವಿದ್ಯಾರ್ಥಿಗಳಿಗೆ ತಾವಾಗಿಯೇ ದೇಶ ಬಿಟ್ಟು ಹೊರಡುವಂತೆ ಸಂದೇಶ ಬರುತ್ತಿದೆ. ಪ್ಯಾಲೆಸ್ತೀನ್ಗೆ ಬೆಂಬಲ ಕೊಟ್ಟಿದ್ದಾರೆ, ಯಹೂದಿಗಳ ವಿರುದ್ಧ ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದಾರೆ, ಬಂಡುಕೋರರ ಪರವಾಗಿ ಹೋರಾಟ ನಡೆಸಿದ್ದಾರೆ ಅನ್ನೋ ಆರೋಪಗಳ ಮೇಲೆ ಈಗಾಗಲೇ ಅಮೆರಿಕದ ಪೊಲೀಸರು, ಗುಪ್ತಚರ ಇಲಾಖೆಗಳು, ಯೂನಿವರ್ಸಿಟಿಗಳಿಂದಲೇ ವಿದ್ಯಾರ್ಥಿಗಳನ್ನ ಬಂಧಿಸಿ ಗೋಪ್ಯ ಸ್ಥಳಗಳಿಗೆ ಕರೆದುಕೊಂಡು ಹೋಗ್ತಿದ್ದಾರೆ. ಕೋರ್ಟ್ಗೆ ಹಾಜರುಪಡಿಸಿ ಅವರನ್ನು ದೇಶದಿಂದ ಗಡಿಪಾರು ಮಾಡೋಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕೆಲವು ದಿನಗಳ ಹಿಂದೆ ವಿದ್ಯಾರ್ಥಿನಿ ರಂಜಿನಿ ಶ್ರೀನಿವಾಸನ್ ಈ ವಿಚಾರ ಗೊತ್ತಾಗ್ತಿದ್ದಂತೆ ಕೆನಡಾಗೆ ಪರಾರಿಯಾಗಿದ್ರು. ಅದರ ಬೆನ್ನಲ್ಲೇ ಜಾರ್ಜ್ ಟೌನ್ ಯೂನಿವರ್ಸಿಟಿಯಲ್ಲಿ ಸಂಶೋಧನೆ ನಡೆಸುತ್ತಿದ್ದ ದಿಲ್ಲಿ ಮೂಲದ ಬಾದರ್ ಖಾನ್ ಸೂರ್ಯನ್ನ ಬಂಧಿಸಲಾಗಿತ್ತು. ಒಟ್ನಲ್ಲಿ ಅನುಮಾನ ಬಂದ ಕೂಡಲೇ ಬಂಧನ ಮಾಡೋದು ಹಾಗೂ ಅವರ ವೀಸಾ ರದ್ದುಪಡಿಸೋದನ್ನ ಅಮೆರಿಕ ಸರ್ಕಾರ ಕ್ಷಿಪ್ರವಾಗಿ ನಡೆಸ್ತಿದೆ. ಅದೆಲ್ಲ ಮುಗಿದ್ಮೇಲೆನೆ ಮುಂದಿನ ವಿಚಾರಣೆ. ಭಾರತ ಸೇರಿದಂತೆ ವಿದೇಶಿ ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ಮೇಲೆ ಅಮೆರಿಕದ ವಿದೇಶಾಂಗ ಸಚಿವಾಲಯ, ಕಾನ್ಸುಲೆಂಟ್ ಅಧಿಕಾರಿಗಳು ಹದ್ದಿನ ಕಣ್ಣಿಟ್ಟಿದೆ. ಅಷ್ಟೇ ಅಲ್ಲದೆ ಅಮೆರಿಕ ಪ್ರವೇಶಕ್ಕೆ ವೀಸಾ ಪಡೆಯೋಕೆ ಕ್ಯೂನಲ್ಲಿರುವ ಅಪ್ಲಿಕೇಶನ್ಗಳ ಮೇಲೆ ತೀವ್ರ ಪರಿಶೀಲನೆಗೆ ಒಳಪಡಿಸಲಾಗ್ತಿದೆ. ಯೂನಿವರ್ಸಿಟಿಗಳ ಅಧ್ಯಯನಕ್ಕಾಗಿ ಎಫ್ ವೀಸಾ, ಸೀಮಿತ ಅವಧಿ ಕೋರ್ಸ್ಗಳಿಗಾಗಿ ವೊಕೇಶನಲ್ ಸ್ಟಡಿಯ ವೀಸಾ, ಎಎಂ ವಿದ್ಯಾರ್ಥಿ ಎಕ್ಸ್ಚೇಂಜ್ ಕಾರ್ಯಕ್ರಮದ ಅಡಿಯಲ್ಲಿ ಜೆ ವೀಸಾಗೆ ಅಪ್ಲೈ ಮಾಡಿಕೊಂಡ ಹಾದಿಯು ತುಂಬಾ ಕಠಿಣವಾಗಿದೆ. ಅಮೆರಿಕದಲ್ಲಿ ಮೂರು ಪಾಯಿಂಟ್ ಮೂರು ಒಂದು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು.
ವೀಸಾ ರದ್ದಾದ್ರೆ ಓದು ಅರ್ಧಕ್ಕೆ ಮೊಟಕು. ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ವರದಿಗಳ ಪ್ರಕಾರ ಅಮೆರಿಕದಲ್ಲಿ ಸುಮಾರು ಹನ್ನೊಂದು ಲಕ್ಷ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಅವರಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಪಾಯಿಂಟ್ ಮೂರು ಒಂದು ಲಕ್ಷ. ಮತ್ತೊಂದು ವರದಿಯ ಪ್ರಕಾರ ಅಮೆರಿಕದಾದ್ಯಂತ ಸ್ಟೂಡೆಂಟ್ ವೀಸಾ ಪಡೆದಿರುವ ವಿದೇಶಗಳ ಹದಿನೈದು ಲಕ್ಷ ವಿದ್ಯಾರ್ಥಿಗಳಿದ್ದಾರೆ. ಕಳೆದ ಮೂರು ವಾರಗಳ ಅಂತರದಲ್ಲಿ ಸುಮಾರು ಮುನ್ನೂರು ವಿದ್ಯಾರ್ಥಿಗಳ ವೀಸಾ ರದ್ದುಪಡಿಸಿರುವುದಾಗಿ ತಿಳಿದು ಬಂದಿದೆ. ಟ್ರಂಪ್ ಆಡಳಿತದಲ್ಲಿ ವಲಸೆ ಮತ್ತು ವೀಸಾ ನೀತಿಗಳು ಯಾವಾಗ ಯಾವ ರೀತಿ ಬದಲಾಗುತ್ತೋ ಗೊತ್ತಿಲ್ಲ. ಆದ್ರೆ ವಿದೇಶಿಯರಿಗೆ ಅಮೆರಿಕದಲ್ಲಿ ಇರೋಕೆ ಪರಿಸ್ಥಿತಿಗಳು ಕಠಿಣ ಆಗ್ತಿವೆ. ಇದೇ ಕಾರಣಕ್ಕೆ ಯೂನಿವರ್ಸಿಟಿಗಳು ವಿದ್ಯಾರ್ಥಿಗಳಿಗೆ ಮುನ್ನೆಚ್ಚರಿಕೆಯನ್ನು ಕೊಟ್ಟಿವೆ. ಅದಕ್ಕೆ ಹಬ್ಬಗಳು ಬರಲಿ, ಮನೆಯಲ್ಲಿ ಕಾರ್ಯಕ್ರಮಗಳು ಆದ್ರೂ ವಿದ್ಯಾರ್ಥಿಗಳು ಭಾರತಕ್ಕೆ ಬರೋಕೆ ಹಿಂದೇಟು ಹಾಕ್ತಿದ್ದಾರೆ. ಒಂದ್ಸಲ ಬಂದ್ಮೇಲೆ ಮತ್ತೆ ವಾಪಸ್ ಹೋಗೋಕೆ ಅವರಿಗೆ ಅವಕಾಶನೇ ಸಿಗದೆ ಹೋಗ್ಬೋದು. ವಲಸೆ ಮತ್ತು ವೀಸಾ ನೀತಿಯಲ್ಲಿ ಬದಲಾವಣೆ ತಂದ್ರೆ ವಿದ್ಯಾರ್ಥಿಗಳು ವೀಸಾ ಇದ್ರೂ ಮತ್ತೆ ವಾಪಸ್ ಆಗೋಕೆ ಅಡ್ಡಿ ಆಗ್ಬೋದು. ಇದೇ ಭಯದಲ್ಲಿ ವಿದ್ಯಾರ್ಥಿಗಳು ಓದು ಮುಗಿಯುವವರೆಗೂ ಅಮೆರಿಕ ಬಿಟ್ಟು ಹೋಗದೆ ಇರೋ ನಿರ್ಧಾರಕ್ಕೆ ಬಂದಿದ್ದಾರೆ. ಭಾರತದಿಂದ ಅಮೆರಿಕಕ್ಕೆ ಹೋದವರಲ್ಲಿ ಹೆಚ್ಚಿನವರು ಮಾಸ್ಟರ್ ಡಿಗ್ರಿ ಅಥವಾ ಸಂಶೋಧನೆ ನಡೆಸ್ತಿರೋರೇ ಆಗಿದ್ದಾರೆ. ಕನಿಷ್ಠ ಎರಡು ಮೂರು ವರ್ಷಗಳಿಂದ ಐದು ವರ್ಷಗಳು ಅವರು ಅಮೆರಿಕದಲ್ಲೇ ಇರಬೇಕಾಗುತ್ತೆ. ಆ ನಡುವೆ ಮನೆಯಲ್ಲಿ ಒಡಹುಟ್ಟಿದವರ ಮದುವೆ, ಪ್ರೀತಿಯ ಅಜ್ಜಿಗೆ ಆರೋಗ್ಯ ಕೆಟ್ಟರೂ ಮನೆಗೆ ಹೋಗುವುದನ್ನ ಕ್ಯಾನ್ಸಲ್ ಮಾಡ್ಕೊಳ್ತಿದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು ಹಾಗೂ ಕ್ಯಾಂಪಸ್ನಲ್ಲಿ ಯಾವುದೇ ಹೋರಾಟಗಳಿಂದ ದೂರ ಇರುವಂತೆ ಪಾಲಕರು ಕೂಡ ಸಲಹೆ ಮಾಡ್ತಿದ್ದಾರೆ. ಹೊಸದಾಗಿ ಎಫ್ ಒನ್ ವೀಸಾ ಅಪ್ಲೈ ಮಾಡೋರಿಗೂ ಅಮೆರಿಕ ವೀಸಾ ಕೊಡದೆ ರಿಜೆಕ್ಟ್ ಮಾಡ್ತಿದೆ. ಎಫ್ ಒನ್ ವೀಸಾ ಸಲ್ಲಿಕೆಯಾಗಿದ್ದ ಅರ್ಜಿಗಳ ಪೈಕಿ ನಲವತ್ತೊಂದು ಪರ್ಸೆಂಟ್ ಅಂದ್ರೆ ಸುಮಾರು ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳ ಅರ್ಜಿಗಳನ್ನ ತಿರಸ್ಕರಿಸಲಾಗಿದೆ. ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್ ಹಾಗೂ ಗಣಿತ ಕೋರ್ಸ್ಗಳಿಗಾಗಿ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಹೋಗ್ತಿದ್ದಾರೆ. ಕ್ಯಾಲಿಫೋರ್ನಿಯಾ, ಟೆಕ್ಸಾಸ್, ನ್ಯೂಯಾರ್ಕ್ ಹಾಗೂ ಫ್ಲೋರಿಡಾದಲ್ಲಿ ಭಾರತೀಯ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇನ್ನು ಅಮೆರಿಕದಲ್ಲಿರುವ ಒಟ್ಟು ಭಾರತೀಯರ ಸಂಖ್ಯೆ ಸುಮಾರು ಇಪ್ಪತ್ತೊಂಬತ್ತು ಲಕ್ಷ. ಅವರಲ್ಲಿ ಹೆಚ್ಚಿನವರು ಹೆಚ್ ಒನ್ ಬಿ ಕೆಲಸ ವೀಸಾದ ಅಡಿಯಲ್ಲಿ ಅಮೆರಿಕದಲ್ಲೇ ಉಳಿದಿದ್ದಾರೆ. ಗ್ರೀನ್ ಕಾರ್ಡ್ಗಾಗಿ ಸಲ್ಲಿಸಿರುವ ಅರ್ಜಿಗಳಿಗೆ ವರ್ಷಾನುಗಟ್ಟಲೆ ಕಾಯಬೇಕಾಗಿದೆ. ಅವರ ಅರ್ಜಿಗಳು ಯಾವಾಗ ಬೇಕಾದರೂ ರಿಜೆಕ್ಟ್ ಆಗಬಹುದು. ಒಟ್ಟಲ್ಲಿ ಅಮೆರಿಕದಲ್ಲಿ ಓದೋಕೆ ಹೋಗೋಕೆ ಸಜ್ಜಾಗಿರುವ ವಿದ್ಯಾರ್ಥಿಗಳು ಪ್ಲಾನ್ ಬಿ ಆಗಿ ಮತ್ತೊಂದು ಆಯ್ಕೆ ಇಟ್ಕೊಳ್ಳೋದು ಒಳ್ಳೆಯದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.